ನಮಸ್ಕಾರ, ನಾನು ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ನಮ್ಮ Doddaballapura ದಿಂದ ಮಡಕೇರಿ ವಯ ಬಂದು Mysore, ಮತ್ತಿಗೋಡು, ದುಬಾರೆ ಹಾಗೆ ಹಾರಂಗಿ ಮುಖಾಂತರ ಮಡಕೇರಿ ಹೋಗ್ತಾ ಇದ್ವಿ. ನಮ್ಮ ಜರ್ನಿಗೆ all the best ಹೇಳಿ and pin to pin follow ಮಾಡಿ. Thank you. ಸ್ನೇಹಿತರೆ, ಇದು ನನ್ನ ಕ್ರಶ್, ನನ್ನ ಬೈಕ್ ಇದು. ಇದರಿಂದ ಈಗ ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ಈಗ ನನ್ನ ಜೊತೆ ಇರ್ತಕ್ಕಂಥದ್ದು ಇದು ನನ್ನ ಚಿಕ್ಕಪ್ಪ ಮಗ, ಇದು ನನ್ನ ಬೈಕು. ಇಲ್ಲಿಂದ ನಾವೀಗ ಮಡಿಕೇರಿ ಹೋಗ್ತಾ ಇದ್ದೀವಿ. ವಯ ಬಂದು Mysore, ಮತ್ತಿಗೋಡು, Dubare and finally Madikeri. Full packing ಆಗಿದ್ದೀನಿ. ಮುಖ ಕಾಣ್ತಿಲ್ಲ, ಹೆಲ್ಮೆಟ್ ಮಾತ್ರ ಹಾಕೊಂಡಿದ್ದೀನಿ. ಈಗ ನಾವು ನಮ್ಮೂರಿಂದ ಒಂದು ಸ್ವಲ್ಪ ದೂರ ಇದ್ದೀವಿ. ಟೈಮ್ ಒಂದು 5 ಆಗಿದೆ. ಆ್ಯಕ್ಚುಲಿ 3 ಗಂಟೆಗೆ ಬಿಡಬೇಕು ಅಂದ್ಕೊಂಡ್ವಿ. 3 ಗಂಟೆಗೆ ಬೇಡ ಅಂತ ಈ ಟೈಮಿಗೆ ಬಿಟ್ವಿ. ನಮ್ಮ ಹೆಮ್ಮೆಯ Doddaballpura ಇದು ಹೆಂಗಿದೆಯಲ್ಲ. ಹೊಸದಾಗಿರ್ತಕ್ಕಂಥ ಹೈವೇ ಸೂಪರ್ ಇದೆ. ಇಲ್ಲಿ ಸ್ಲೋ ಮೋಷನಲ್ಲಿ ಕಾರು ರೊಟೇಟ್ ಆಗ್ತಾ ಇದೆ. ನೀವು ನೋಡ್ಬೋದು. ನಾವು ರೊಟೇಟ್ ಆಗೋಣ, ಕಾರು ಕೂಡ ರೊಟೇಟ್ ಆಗುತ್ತೆ.
ലൈറ്റ് മാറ്റി അടിക്കോ, പെയിന്റിങ് അടിക്കോ.
ಹಲೋ, ನಮಸ್ಕಾರ. ಆಕ್ಚುಲಿ ಇವತ್ತು ಒಂದು ಖುಷಿ ವಿಚಾರ ಏನು ಅಂತಂದ್ರೆ, ಮತ್ತಿಗೋಡು ಆನೆ ಶಿಬಿರಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಭೀಮನ ನೋಡೋದಕ್ಕೆ ಭೀಮಾ ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ. ಹಾಯ್, ನಮಸ್ತೆ ಸ್ನೇಹಿತರೆ. ಇಲ್ಲಿ ಕಾಡಾನೆ ಇಲ್ಲಿ ಊಟ ಮಾಡ್ತಾ.
ಅದು ಸ್ಟ್ಯಾಂಡ್ ಬಂದು ಅದು ಇದೇ ಬಂದು 3,000 3.5. ಸ್ಟಿಕ್ ಅಂದರೆ ಸ್ಟಿಕ್ ಆದಂಗೆ ಗೊತ್ತಾಗಲ್ಲ ಒಂದು ವಿಡಿಯೋದಲ್ಲಿ.
ಸ್ನೇಹಿತರೆ, ಇಲ್ಲಿರೋದು ಶ್ರೀಕಂಠ. ಅಭಿಮನ್ಯು ಕ್ಯಾಪ್ಚರಿಂಗ್ ಮಾಡಬೇಕಾದ್ರೆ ಅಭಿಮನ್ಯು ಅಂಡ್ ಅರ್ಜುನನಿಗೆ ತುಂಬ ಕಾಂಪಿಟೇಷನ್ ಕೊಟ್ಟಿದ್ದ ಆನೆ ಇದು. ತೂಕ ಒಂದು 5000 kg ಇರ್ಬೋದೇನೋ, ಇಲ್ಲ ಅದಕ್ಕಿಂತ ಜಾಸ್ತಿ ಇರ್ತಾನೆ. ಒಂದು ಎತ್ತರ ಕೂಡ ಒಂದು 9 ಅಡಿ ತನಕ ಇದ್ದಾನೆ. ಪ್ರಕಾರ ಈ ಒಂದು ಪ್ಲೇಸ್ ತುಂಬ ಆಳ ಇದೆ ಅಂದ್ಕೊಳ್ತೀನಿ. ತುಂಬ ಗಂಭೀರವಾಗಿ ಹರಿತಾ ಇದೆ, ಶಾಂತವಾಗಿ ಹರಿತಾ ಇದೆ ಅಂತಂದರೆ 100% ಈ ಪ್ಲೇಸ್ ಎಸ್ಪೆಷಲಿ ತುಂಬ ಆಳ ಇದೆ. ಯಾವುದೇ ಈ ಬ್ರಿಡ್ಜು ದುಬಾರೆ ಎಲಿಫೆಂಟ್ ಹೋಗೋ ದಾರಿಯಲ್ಲಿ ಸೊ ಸಿಗುತ್ತೆ ಇದು. ಮೇ ಬಿ ನೀರು ಸ್ವಲ್ಪ ಕಡಿಮೆ ಆಗಿದೆ, ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಸ್ನೇಹಿತರೆ, ಇನ್ನು ಮೇಯ್ನ್ ಆಗಿ ಈ ಒಂದು ಹಾರಂಗಿ ಡ್ಯಾಮ್ ಬಗ್ಗೆ ಹೇಳಬೇಕು ಅಂತಂದರೆ.
Go close, go close, go close. Go close.